ಸಮಸ್ತ ಜೀತ್ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಅಂತ ಆಯ್ತು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತು ನಾವು ವಿಶೇಷವಾಗಿ ಇವತ್ತು ಸೋಮವಾರ ಆಗಿರೋದ್ರಿಂದ ಈ ಒಂದು ಮಂತ್ರದಿಂದ ಯಾವ ರೀತಿ ವಶೀಕರಣ ಮಾಡ್ಕೊಳ್ಳೋದು. ಮನೇಲಿ ಅನೇಕ ರೀತಿ ಸಮಸ್ಯೆ ಕಾಡ್ತಾ ಇರ್ತೀವಿ. ನೀವು ಮನೆಯಿಂದ ಆಚೆ ಹೋದ್ರೆ ಸಾಕು, ವ್ಯಾಪಾರ ಮಾಡೋರು ವ್ಯಾಪಾರದಲ್ಲಿ ಲಾಸ್ ಆಗ್ತಾ ಇರುತ್ತೆ. ಮತ್ತೆ ಮನೆಯಲ್ಲಿ ಅನೇಕ ರೀತಿಯ ಕಿರಿಕಿರಿ, ಮತ್ತೆ ಮನೆಗೆ ಬಂದ ತಕ್ಷಣ ನಿಮ್ಗೆ ನೆಮ್ಮದಿನೇ ಇರೋದಿಲ್ಲ. ಹಾಗಾಗಿ ವಿಶೇಷವಾಗಿ ಮತ್ತೆ ಎಷ್ಟೋ ಜನಕ್ಕೆ ಸಂಬಂಧಗಳಲ್ಲಿ ಬಿರುಕು ಬಿಡ್ತಾ ಇರುತ್ತೆ. ಮತ್ತೆ ಅನೇಕ ಜನರು ತಮ್ಮ ಇಷ್ಟಪಟ್ಟವ್ರು ಬಿಟ್ಟು ಹೋಗಿರ್ತಾರೆ. ಹಾಗಾಗಿ ಅದಕ್ಕೆ ಮತ್ತೆ ಹಣಕಾಸಿನ ಸಮಸ್ಯೆ ಏನೇ ಇರಲಿ ಕೂಡ ಈ ಒಂದು ವಿಶೇಷವಾದ ವಶೀಕರಣ ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಲಿ ಅಂತ ಕೇಳ್ಕೊಂತ ಇವತ್ತು ಈ ಒಂದು ವಿಶೇಷವಾದ ಮೂರು ವಸ್ತುಗಳಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ. ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಇಟ್ಟಿರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ವಶೀಕರಣ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನಾವು ಮಾಡೋ ಥರ ಮೆಡಿಸನ್ ಮನೇಲಿ ಸಿಗೋದೇ ಆಗಿರುತ್ತೆ. ಹಾಗಾಗಿ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಪ್ರತಿದಿನ ಒಂದು ವಿಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮೆಲ್ಲ ಕಷ್ಟಗಳು ಆದಷ್ಟು ಬೇಗ ಬಗೆಹರಿಲಿ ಅಂತ ಕೇಳ್ಕೊಂತ ವಿಶೇಷವಾಗಿ ಇವತ್ತೊಂದು ಪೇಪರ್ ತಗೊಂಡು ಇಟ್ಕೊಂಡು ಕೇಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ವಿಶೇಷವಾಗಿ ಇವತ್ತು ಓಂ ವನಮಾಲಾಯ ನಮಃ, ಓಂ ವನಮಾಲಾಯ ನಮಃ, ಓಂ ವನಮಾಲಾಯ ನಮಃ. ತುಂಬಾ ಪವರ್ಫುಲ್ ಮಂತ್ರ ಇದು. ವನಮಾಲಾಯ ನಮಃ. ಇದನ್ನ 101 ಸರಿ ಹೇಳಿದ್ರು ಕೂಡ ವಿಶೇಷ ಫಲಗಳು ಸಿಗ್ತವೆ. ಓಂ ವನಮಾಲಾಯ ನಮಃ. ನೋಡಿ, ಈ ತರ ಓಂ ವನಮಾಲಾಯ ನಮಃ ಅಂತ ಬರೆದ್ಬಿಟ್ಟು ವಿಶೇಷವಾಗಿ ಇದಕ್ಕೆ ಒಂದ್ ಸ್ವಲ್ಪ ಬೇವಿನ ಸೊಪ್ಪು ತಗೊಬನ್ನಿ. ಬೇವಿನ ಸೊಪ್ಪು ತಗೊಂಡು ನಿಮ್ಗೆ ಏನು ಕೋರಿಕೆಗಳಿರುತ್ತೋ ಅದನ್ನ ಫಸ್ಟ್ ಕೇಳ್ಕೊಳ್ಳಿ. ನಿಮ್ಗೆ ಹಣಕಾಸಿದ್ದಾಗ್ಲಿ, ಯಾರಾದ್ರೂ ವ್ಯಕ್ತಿ ವಶೀಕರಣ ಆಗ್ಬೇಕು, ಅಥವಾ ಏನಾದ್ರೂ ವಸ್ತು ವಶೀಕರಣ ಆಗ್ಬೇಕು, ಅಥವಾ ಏನಾದ್ರು ಸಮಸ್ಯೆಗಳು ನಿಮ್ಗೆ ಪರಿಹಾರ ಆಗ್ಬೇಕಂದ್ರೆ ವಿಶೇಷವಾಗಿ ಒಂದ್ ಸ್ವಲ್ಪ ಬೇವಿನ ಸೊಪ್ಪು ತಗೊಂಡು ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶ ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶ. ಓಂ ವನಮಾಲಾಯ ನಮಃ ವಶಾಯ ವಶಾಯ. 108 ಸರಿ ಹೇಳ್ಬೇಕಾಗುತ್ತೆ. ಇದಕ್ಕೆ ವಿಶೇಷವಾಗಿ ಒಂದು ಬೆಂಕಿ ಕಡ್ಡಿ ಹಾಕ್ಬಿಡಿ, ಯಾಕಂದ್ರೆ ನಿಮ್ಮೆಲ್ಲ ಸಮಸ್ಯೆಗಳು ಇದ್ರ ಮೂಲಕ ಸುಟ್ಟೋಗ್ಬಿಡ್ಲಿ. ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶ. ಓಂ ವನಮಾಲಾಯ ನಮಃ ವಶಾಯ ವಶ. ಓಂ ವನಮಾಲಾಯ ನಮಃ ವಶಾಯ ವಶ. ಇದಕ್ಕೆ ಸ್ವಲ್ಪ ಏನಪ್ಪ ಅಂದರೆ ಆಕರ್ಷಣೆ ಆಗೋದಕ್ಕೆ ನಿಮ್ಮ ಮನೇಲಿ ಏನಾದರೂ ಒಂಚೂರು ಸಿಹಿ ತಿಂಡಿ ಅಥವಾ ಖಾರದ ತಿಂಡಿ ಇದ್ದರೆ ಅದನ್ನು ಒಂಚೂರು ಹಾಕಿ. ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶಾಯ. ಓಂ ವನಮಾಲಾಯ ನಮಃ ವಶಾಯ ವಶ. ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶ. ಇದನ್ನು 108 ಸರಿ ಹೇಳಿದ್ರಪ್ಪ ತುಂಬ. ವನಮಾಲಾಯ ನಮಃ ವಶಾಯ ವಶಾಯ ವಶಾಯ. ನಿಮ್ಮೆಲ್ಲ ಕಷ್ಟಗಳು ಇದಕ್ಕೆ ಹೋಗ್ಲಿ ಅಂತ ಕೇಳ್ಕೊಂತ ಓಂ ವನಮಾಲಾಯ ನಮಃ ವಶಾಯ ವಶಾಯ. ಸ್ವಲ್ಪ ಅಕ್ಷತೆ ತಗೊಳ್ಳಿ. ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶ. ಇನ್ನೊಂದ್ಸರಿ ವಿಡಿಯೋ ಅರ್ಥ ಆಗಲಿ, ಇನ್ನೊಂದ್ಸರಿ ನೋಡ್ಕೊಳ್ಳಿ. ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶ. ಸ್ವಲ್ಪ ಕುಂಕುಮ ಹಾಕಿ. ಓಂ ವನಮಾಲಾಯ ನಮಃ ವಶಾಯ ವಶ ವಶಾಯ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಓಂ ವನಮಾಲಾಯ ನಮಃ ವಶಾಯ ವಶ. ನೋಡಿ, ಈ ರೀತಿ ರೆಡಿ ಆಗಿದೆ ಇದು ಒಂದು. ಓಂ ವನಮಾಲಾಯ ನಮಃ ವಶಾಯ ವಶ. ಯಾನು ವಶೀಕರಣ ಆಗಬೇಕು, ಏನು ವಸ್ತು ವಶೀಕರಣ ಆಗಬೇಕು ಅದ್ರ ಹೆಸರು ಹೇಳ್ಬಿಟ್ಟು ಓಂ ವನಮಾಲಾಯ ನಮಃ ವಶಾಯ ವಶಾಯ ವಶ. ಓಂ ವನಮಾಲಾಯ. ಇದನ್ನ 3 ಸರಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಮಾಡಿಬಿಟ್ಟು ಇದನ್ನ ತಗೊಂಡೋಗಿ ಎಲ್ಲಾದರೂ ನಿಮ್ಮ ಮನೆ ಮೇಲೆ ಹಾಕ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷದ ಕಾರ್ಯಕ್ರಮ ಮುಗಿಸ್ತಾ ಇದ್ವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ವನಮಾಲಾಯ ನಮಃ, ಓಂ ವನಮಾಲಾಯ, ಓಂ ವನಮಾಲಾಯ ನಮಃ ವಶಾಯ ವಶ. ಜೈ ಗಣೇಶ್.